ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನ, ಚೀನಾ ಮತ್ತು ಅಮೆರಿಕಕ್ಕೆ ಇನ್ನು ಮುಂದೆ ನಿದ್ರೆ ಇಲ್ಲದ ರಾತ್ರಿಗಳು ಶುರುವಾಗುತ್ತವೆ. ಪೆಹಲ್ಗಾಮ್ ಉಗ್ರರ ದಾಳಿ ಮತ್ತು ಆಪರೇಷನ್ ಸಿಂಧೂರದ ನಂತರ ಭಾರತ ಸುಮ್ಮನೆ ಕುಳಿತುಕೊಳ್ಳೋ ಮಾತೇ ಇಲ್ಲ. ನಮ್ಮ ಗಡಿಯನ್ನು ದಾಟೋ ಯೋಚನೆಯನ್ನ ಮಾಡಿದ್ರು ಸುಮ್ಮನೆ ಬಿಡಲ್ಲ ಅಂತ ನುಗ್ಗಿ ನುಗ್ಗಿ ಹೊಡಿತೀವಿ ಅನ್ನೋ ಸಂದೇಶವನ್ನ ಈಗಾಗಲೇ ಇಡೀ ಜಗತ್ತಿಗೆ ಸಾರಿದೆ. ಇದರ ಬೆನ್ನಲ್ಲೇ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮಹಾಕ್ರಾಂತಿಯೇ ನಡೀತಾ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಇದೇ ಮೊದಲ ಬಾರಿಗೆ ಅತಿ ದೊಡ್ಡ ಮತ್ತು ಮಹತ್ವಾಕಾಂಕ್ಷೆಯ ಯೋಜನೆಯೊಂದನ್ನು ಮೋದಿ ಸರ್ಕಾರ ಅನಾವರಣಗೊಳಿಸ್ತಾ ಇದೆ. ಅದರಲ್ಲೂ ಮುಂದಿನ 15 ವರ್ಷಗಳಲ್ಲಿ ಅಂದರೆ 2040ರ ವೇಳೆಗೆ ಭಾರತೀಯ ಸೇನೆಯ ಚಿತ್ರಣವನ್ನೇ ಈ ಬೃಹತ್ ಯೋಜನೆ ಬದಲಿಸುತ್ತೆ. ಜೊತೆಗೆ ನಮ್ಮ ಸಶಸ್ತ್ರ ಪಡೆ ವಿಶ್ವದ ಬಲಿಷ್ಠ ಮತ್ತು ತಾಂತ್ರಿಕವಾಗಿ ಮುಂದುವರಿದ ಸೇನೆಯನ್ನಾಗಿ ಮಾರ್ಪಾಡು ಮಾಡಲಿದೆ. ಕೃತಕ ಬುದ್ಧಿ ಮತ್ತು ಹೈಪರ್ಸೋನಿಕ್ ಕ್ಷಿಪಣಿಗಳು, ಸ್ಟೆಲ್ತ್ ಡ್ರೋನುಗಳು, ಲೇಸರ್ ಆಯುಧಗಳು, ಇನ್ನು ನಾವು ಇಲ್ಲಿಯವರೆಗೂ ಹಾಲಿವುಡ್ ಸಿನಿಮಾಗಳಲ್ಲಿ ನೋಡ್ತಾ ಇದ್ದ ಯುದ್ಧ ತಂತ್ರಜ್ಞಾನಗಳು ಭಾರತದ ಬತ್ತಳಿಕೆಯನ್ನು ಸೇರುತ್ತವೆ. ಭಾರತದ ರಕ್ಷಣಾ ದಾರಿಯ ಮ್ಯಾಪ್ ನೋಡಿ ಪಾಕಿಸ್ತಾನ, ಚೀನಾ, ಅಮೆರಿಕಕ್ಕೆ ನಡುಕ ಶುರುವಾಗಿದೆ. ಹಾಗಾದರೆ ಏನು ಈ ಯೋಜನೆ? ಮುಂದಿನ 15 ವರ್ಷಗಳಲ್ಲಿ ಯಾವ ಪಡೆಗೆ ಏನೆಲ್ಲ ಸಿಗಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೇ. ಅದು ಏಪ್ರಿಲ್ 22 ಜಮ್ಮು ಕಾಶ್ಮೀರದ ಪೆಹಲ್ಗಾಮಲ್ಲಿ ಉಗ್ರರ ದಾಳಿಗೆ 26 ಅಮಾಯಕ ಹಿಂದೂಗಳು ಬಲಿಯಾಗಿದ್ರು. ಅದಕ್ಕೆ ಪ್ರತೀಕಾರವಾಗಿ ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನೇ ಕಿತ್ತುಕೊಂಡವರಿಗೆ ಅದೇ ಹೆಸರಲ್ಲಿ ಆಪರೇಷನ್ ಸಿಂಧೂರ ಮಾಡಿ ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನ ಭಾರತ ಕಲಿಸಿತ್ತು. ಅಲ್ಲಿ ಕೇವಲ 100 ಗಂಟೆಗಳಲ್ಲಿ ಪಾಕಿಸ್ತಾನ ಭಾರತದ ಮುಂದೆ ನಮ್ಮ ಪ್ರಾಣವನ್ನು ಉಳಿಸಿ ಅಂತ ಪ್ರಾಣ ಭಿಕ್ಷೆಯನ್ನ ಬೇಡಿತ್ತು. ಅದರಲ್ಲೂ ನಮಗೆ ಕದನ ವಿರಾಮ ಬೇಕು ಅಂತ ಭಾರತದ ಮುಂದೆ ಮಂಡಿಯೂರಿ ತಲೆಯನ್ನು ಬಗ್ಗಿಸಿ ಪಾಕಿಸ್ತಾನದ ಪ್ರಾಣವನ್ನು ಉಳಿಸಿಕೊಂಡಿತ್ತು. ಈ ಘಟನೆಯ ನಂತರ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ನಿಮಗೆಲ್ಲ ಒಂದು ಗತಿಯನ್ನ ಕಾಣಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನ ಭಾರತ ಕೊಟ್ಟಿದ್ದು ನಿಜ. ಆ ಎಚ್ಚರಿಕೆಗೆ ಶಕ್ತಿಯನ್ನು ತುಂಬೋಕೆ ರಕ್ಷಣಾ ಸಚಿವಾಲಯ ನಾವು ಹಿಂಗೆ ಇದ್ರೆ ಆಗಲ್ಲ, ನಾವು ಹಿಂಗೆ ಇರೋದ್ರಿಂದ ಎಲ್ಲರೂ ಇಷ್ಟು ವರ್ಷಗಳು ಭಾರತದ ಜೊತೆ ಆಟವನ್ನು ಆಡೋಕೆ ನೋಡ್ತಾ ಇದ್ದಾರೆ ಅನ್ನೋದನ್ನೇ ಯೋಚನೆಯನ್ನ ಮಾಡಿ ಮುಂದಿನ 15 ವರ್ಷಗಳ ದೂರದೃಷ್ಟಿಯ ತಂತ್ರಜ್ಞಾನ ಮತ್ತು ದೃಷ್ಟಿಕೋನ ಹಾಗೂ ಸಾಮರ್ಥ್ಯದ ಮಾರ್ಗಸೂಚಿಯನ್ನು ಸಿದ್ಧಪಡಿಸಿದೆ. ಮುಂದಿನ 15 ವರ್ಷಗಳಲ್ಲಿ ಅಂದರೆ 2040ರ ವೇಳೆಗೆ ಸೇನೆಯ 3 ಪಡೆಗಳು ಹೇಗಿರಬೇಕು ಅನ್ನೋ ಒಂದು ರೂಟ್ ಮ್ಯಾಪನ್ನು ಮೋದಿ ಸರ್ಕಾರ ಸಿದ್ಧಪಡಿಸಿಕೊಂಡಿದೆ. ಇಲ್ಲಿ ಕೇವಲ ಶಸ್ತ್ರಾಸ್ತ್ರಗಳ ಖರೀದಿ ಮಾತ್ರ ಅಲ್ಲ, ಯಾಕಂದರೆ ಈಗಲೂ ಭಾರತ ಆಯುಧಗಳನ್ನು ಖರೀದಿ ಮಾಡ್ತಾ ಇದೆ. ಅದರ ಬದಲಾಗಿ ಭೂಮಿ, ಆಕಾಶ, ಬಾಹ್ಯಾಕಾಶ ಮತ್ತು ಸೈಬರ್ ಕ್ಷೇತ್ರಗಳಲ್ಲಿ ಭಾರತವನ್ನು ಬಲಪಡಿಸಿ ಜಗತ್ತಿನ ಅಜೇಯ ಶಕ್ತಿಯನ್ನು ಮಾಡೋಕೆ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಅದರಲ್ಲಿ ಭೂಸೇನೆ ಅಥವಾ ಆರ್ಮಿಯ ಆಧುನೀಕರಣದ ಮ್ಯಾಪನ್ನು ಕೇಂದ್ರ ಸರ್ಕಾರ ಹಾಕಿಕೊಂಡಿದೆ. ಭೂಮಿಯ ಮೇಲೆ ನೂತನವಾಗಿ ರಕ್ಷಣಾ ಶಕ್ತಿಯನ್ನು ರೂಪಿಸೋಕೆ ಮೋದಿ ಸರ್ಕಾರ ಸಜ್ಜಾಗಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಭಾರತೀಯ ಭೂಸೇನೆ ಇದೇ ಯೋಜನೆಯಡಿ ದೊಡ್ಡದಾದ ಬದಲಾವಣೆಗೆ ಸಜ್ಜಾಗ್ತಾ ಇದೆ. ಹಳೆಯ ಶಸ್ತ್ರಾಸ್ತ್ರಗಳನ್ನ ಬಹುತೇಕ ಕೈಬಿಟ್ಟು ಹೊಸ ನೆಟ್ವರ್ಕ್ ಆಧಾರಿತ ಸ್ವಯಂಚಾಲಿತ ಮತ್ತು ನಿಖರ ದಾಳಿಯನ್ನು ನಡೆಸೋ ಸಾಮರ್ಥ್ಯಗಳನ್ನು ಇದರ ಪ್ರಮುಖ ಗುರಿ. ಅದರಲ್ಲಿ ಸದ್ಯಕ್ಕೆ ಭಾರತದಲ್ಲಿ ಬಳಕೆಯನ್ನು ಮಾಡಲಾಗ್ತಾ ಇರೋ T-72 ಟ್ಯಾಂಕರ್ಗಳ ಬದಲಾಗಿ ಅತ್ಯಾಧುನಿಕ ತಂತ್ರಜ್ಞಾನ ಇರೋ 1800 ಹೊಸ ಯುದ್ಧ ಟ್ಯಾಂಕರ್ಗಳನ್ನು ಸೇನೆಗೆ ಸೇರಿಸಿಕೊಳ್ಳಲಾಗತ್ತೆ. ಇವು ಮಾನವರಹಿತ ವಿಮಾನ ಮತ್ತು ಉಪಗ್ರಹಗಳ ಜೊತೆ ನೇರವಾಗಿ ಸಂಪರ್ಕವನ್ನು ಹೊಂದಿರುತ್ತವೆ. 400 UAV ಇಂದ ಉಡಾಯಿಸೋ ಮಿಸೈಲ್ಗಳನ್ನು ಖರೀದಿಯನ್ನು ಮಾಡೋಕೆ ಭಾರತ ಮುಂದಾಗಿದೆ. ಇನ್ನು ಇಷ್ಟೇ ಇದ್ರೆ ಸಾಕಾಗಲ್ವೇ? ಲಡಾಖ್ನಂತಹ ಪರ್ವತ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸೋಕೆ ವಿಶೇಷವಾಗಿ ವಿನ್ಯಾಸವನ್ನು ಮಾಡಿರೋ 400 ಲಘು ಟ್ಯಾಂಕರ್ಗಳನ್ನು ಖರೀದಿಯನ್ನ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇವುಗಳು ಕೂಡ ಸುಧಾರಿತ ಎಲೆಕ್ಟ್ರಾನಿಕ್ ವಾರ್ಫೇರ್, ಡ್ರೋನ್ ನಿಗ್ರಹ ವ್ಯವಸ್ಥೆ ಮತ್ತು ನಿಖರ ಗುರಿಯನ್ನು ಇಡೋ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಇದರ ಜೊತೆಗೆ ಟ್ಯಾಂಕುಗಳ ಜೊತೆಗೆ ಉಡಾಯಿಸೋ 50,000 ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳು, 5 ಕಿಲೋಮೀಟರ್ಗಿಂತ ಹೆಚ್ಚು ದೂರ ಕ್ರಮಿಸೋ 50,000 ಹೊಸ ತಲೆಮಾರಿನ ATGM ಅಂದರೆ ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳನ್ನು ಮತ್ತು 6 ಲಕ್ಷ ಫಿರಂಗಿ ಮದ್ದುಗುಂಡುಗಳನ್ನು ಸಂಗ್ರಹ ಮಾಡೋಕೆ ಭಾರತ ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇನ್ನು ಸ್ಫೋಟಕಗಳನ್ನು ನಿಷ್ಕ್ರಿಯಗೊಳಿಸೋಕೆ 700 ರೋಬೋಟಿಕ್ ಕೌಂಟರ್ IED ಅಂದರೆ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ಗಳು, 800 ಲೈಟರಿಂಗ್ ಆಯುಧಗಳು ಅಂದರೆ ಕಾಮಿಕೇಜಿ ಡ್ರೋನ್ಗಳು ಮತ್ತು 70 ಮೇಲ್ ಹೇಲ್ ಮಾದರಿಯ ಅತ್ಯಾಧುನಿಕ ಡ್ರೋನ್ಗಳನ್ನು ಸೇನೆಗೆ ಸೇರಿಸೋಕೆ ಮೋದಿ ಸರ್ಕಾರ ಪಣವನ್ನು ತೊಟ್ಟು ನಿಂತಿದೆ. ಇನ್ನು ನೌಕಾಪಡೆಯ ಬಲವರ್ಧನೆಗೂ ಮುಂದಾಗಿರೋ ಭಾರತ ಸಾಗರದಲ್ಲಿ ಆಧಿಪತ್ಯವನ್ನು ಸಾಧಿಸೋಕೆ ನಿಂತಿದೆ. ಈಗಾಗಲೇ ಹಿಂದೂ ಮಹಾಸಾಗರದಲ್ಲಿ ತನ್ನದೇ ಪ್ರಾಬಲ್ಯವನ್ನು ಸಾಧಿಸೋಕೆ, ಕಡಲ ತೀರಗಳನ್ನು ಸುರಕ್ಷಿತವಾಗಿಡೋಕೆ ನೌಕಾಪಡೆ ಅತ್ಯಂತ ಅತ್ಯದ್ಭುತ ಶಕ್ತಿಯನ್ನ ಮುಂದಿನ 15 ವರ್ಷಗಳಲ್ಲಿ ಪಡೆದುಕೊಳ್ಳುತ್ತೆ. ಹೊಸದಾದ ಒಂದು ವಿಮಾನ ವಾಹನ ನೌಕೆಯನ್ನ ನಿರ್ಮಾಣ ಮಾಡೋ ಪ್ಲಾನ್ ಮಾಡಿಕೊಂಡಿರೋ ಭಾರತ ಕನಿಷ್ಠ 10 ಯುದ್ಧ ನೌಕೆಗಳಲ್ಲಿ ಅಣುಶಕ್ತಿ ಚಾಲಿತ ಇಂಜಿನ್ಗಳನ್ನು ಅಳವಡಿಕೆ ಮಾಡೋಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದು ನೌಕೆಗಳಿಗೆ ಅಪರಿಮಿತ ವ್ಯಾಪ್ತಿ ಮತ್ತು ವೇಗವನ್ನು ಕೊಡುತ್ತೆ. ಇದರ ಜೊತೆಗೆ 10 ಹೊಸ ತಲೆಮಾರಿನ ಡೆಸ್ಟ್ರಾಯರ್ಗಳು ಮತ್ತು 10 ಹೊಸ ತಲೆಮಾರಿನ ಯುದ್ಧ ನೌಕೆಗಳನ್ನು ನೌಕಾಪಡೆಗೆ ಸೇರಿಸೋ ಚಿಂತನೆಯನ್ನು ಮಾಡಲಾಗಿದೆ. ಸೈನಿಕರು ಮತ್ತು ವಾಹನಗಳನ್ನು ಕಡಲ ತೀರಕ್ಕೆ ಇಳಿಸೋಕೆ 4 ಲ್ಯಾಂಡಿಂಗ್ ಪ್ಲಾಟ್ಫಾರ್ಮ್ ಡಾಕ್ಗಳು, 7 ಹೊಸ ತಲೆಮಾರಿನ ಕಾರ್ವೆಟ್ಗಳು ಮತ್ತು 10ಕ್ಕಿಂತ ಹೆಚ್ಚಿನ ಮೇನ್ ಕೌಂಟರ್ ಮೆಷರ್ ವೆಸಲ್ಗಳನ್ನು ನೌಕಾಪಡೆಗೆ ಸೇರಿಸೋ ಚಿಂತನೆಯನ್ನು ಮಾಡಲಾಗಿದೆ. ಇದರ ಜೊತೆಗೆ ನೌಕೆಗಳ ಮೇಲಿಂದಲೇ ಆಪರೇಷನ್ ನಡೆಸೋ ಟ್ವಿನ್ ಇಂಜಿನ್ ಡೆಕ್ ಬೇಸ್ ಹೊಂದಿರೋ ಫೈಟರ್ ಜೆಟ್ಗಳು ಹಾಗೆ ಅತ್ಯಾಧುನಿಕ ಹೆಲಿಕಾಪ್ಟರ್ಗಳನ್ನು ಖರೀದಿಯನ್ನು ಮಾಡೋಕೆ ಮೋದಿ ಸರ್ಕಾರ ಮುಂದಾಗಿದೆ.
ಗೆಳೆಯರೇ, ಇನ್ನು ಇಷ್ಟೇ ಇದ್ರೆ ಸಾಕಾಗುತ್ತೆ? ಭಾರತೀಯ ವಾಯುಪಡೆ ಕೇವಲ ಯುದ್ಧ ವಿಮಾನಗಳಿಗೆ ಮಾತ್ರ ಸೀಮಿತ ಆಗ್ತಾ ಇಲ್ಲ, ಬದಲಾಗಿ ಭವಿಷ್ಯಕ್ಕೆ ಬೇಕಾಗಿರೋ ಎಲ್ಲ ರೀತಿಯ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಪಡೆಯೋಕೆ ಮುಂದಾಗಿದೆ. ಶತ್ರುಗಳ ರಡಾರ್ಗೆ ಸಿಗದ 150ಕ್ಕೂ ಹೆಚ್ಚು ಸ್ಟೆಲ್ತ್ ಮಾನವರಹಿತ ಯುದ್ಧ ವಿಮಾನಗಳನ್ನು ಭಾರತೀಯ ವಾಯುಸೇನೆಗೆ ಸೇರಿಸಲಾಗ್ತಾ ಇದೆ. ಇವು ಶಬ್ದಕ್ಕಿಂತ ವೇಗವಾಗಿ ಅಂದರೆ ಸೂಪರ್ ಸಾನಿಕ್ ರೀತಿಯಾಗಿ ಚಲಿಸಬಲ್ಲ ಮತ್ತು 15 ಕಿಲೋಮೀಟರ್ ಎತ್ತರದಲ್ಲಿ ಹಾರೋ ಸಾಮರ್ಥ್ಯವನ್ನು ಹೊಂದಿರುತ್ತವೆ. 350ಕ್ಕೂ ಹೆಚ್ಚು ಮಲ್ಟಿ ವರ್ಕ್ ಡ್ರೋನ್ಗಳು, 250ಕ್ಕಿಂತ ಹೆಚ್ಚು ಆಂಟಿ ಸ್ಟಾರ್ಮ್ ಡ್ರೋನ್ ಸಿಸ್ಟಮ್ಗಳನ್ನು ಅಳವಡಿಸಲಾಗುತ್ತೆ. 20 ಸ್ಟ್ರಾಟೋಸ್ಫೆರಿಕ್ ಏರ್ಶಿಪ್ಗಳು ಅಂದರೆ ಅತಿ ಎತ್ತರದಲ್ಲಿ ನಿಂತು ಕಣ್ಗಾವಲು ಸಂವಹನಕ್ಕೆ ಸಹಕಾರಿಯಾಗೋ ವಿಮಾನಗಳು ಮತ್ತು 75 ಹೈ ಆಟಿಟ್ಯೂಡ್ ಸ್ಯೂಡೋ ಸ್ಯಾಟಲೈಟ್ಗಳನ್ನು ನಿಯೋಜನೆ ಮಾಡೋ ತಯಾರಿಯನ್ನು ಮಾಡಲಾಗಿದೆ. ಇನ್ನು ಕಣ್ಣಿಗೆ ಕಾಣದ ಶತ್ರುಗಳನ್ನು ನಾಶಪಡಿಸೋ ಹೈ ಪವರ್ ಲೇಸರ್ ಸಿಸ್ಟಮ್ಗಳು ಮತ್ತು ಹೈ ಪವರ್ ಎಲೆಕ್ಟ್ರೋ ಮ್ಯಾಗ್ನೆಟ್ ಆಯುಧಗಳನ್ನು ಹೆಚ್ಚು ಸೇರಿಸೋ ಪ್ಲ್ಯಾನ್ ಮಾಡಿಕೊಂಡಿದ್ದು, ಇವು ಉಪಗ್ರಹವನ್ನೇ ನಿಷ್ಕ್ರಿಯ ಮಾಡೋ ಸಾಮರ್ಥ್ಯವನ್ನು ಹೊಂದಿರುತ್ತವೆ. 100ಕ್ಕಿಂತ ಹೆಚ್ಚು ರಿಮೋಟ್ ಮೂಲಕವಾಗಿ ನಡೆಸಬಲ್ಲ ಏರ್ಕ್ರಾಫ್ಟ್ಗಳನ್ನು ಖರೀದಿ ಮಾಡೋಕೆ ಭಾರತ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇವೆಲ್ಲವೂ ಬಂದರೆ ಭಾರತದ ವಾಯುಪಡೆಯನ್ನ ಜಗತ್ತಿನ ಯಾವುದೇ ರಾಷ್ಟ್ರ ಮುಟ್ಟೋದಕ್ಕೂ ಆಗಲ್ಲ. ಇದಿಷ್ಟೇ ಅಲ್ಲದೆ ಮುಂದಿನ 15 ವರ್ಷಗಳಲ್ಲೇ ಭಾರತ ಭವಿಷ್ಯದ ಯುದ್ಧ ಮತ್ತು ಸೈಬರ್ ಭದ್ರತೆಗೆ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಇಲ್ಲಿ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋದು ಮಾತ್ರ ಉದ್ದೇಶ ಅಲ್ಲ, ಬದಲಾಗಿ 21ನೇ ಶತಮಾನದ ಯುದ್ಧವನ್ನು ಬದಲಿಸೋ ಗುರಿಯಾಗಿರುತ್ತೆ. ಶಬ್ದಕ್ಕಿಂತ 5 ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸೋ ಕನಿಷ್ಠ 500 ಹೈಪರ್ ಸೋನಿಕ್ ಕ್ಷಿಪಣಿಗಳನ್ನು ಭಾರತ ಅಭಿವೃದ್ಧಿಯನ್ನು ಪಡಿಸುತ್ತೆ. ಉಪಗ್ರಹಗಳಿಗೆ ಸೈಬರ್ ರಕ್ಷಣೆ, ಸ್ಯಾಟಲೈಟ್ ಕಮ್ಯುನಿಕೇಷನ್ ಲಿಂಕ್ಗಳ ಭದ್ರತೆ ಮತ್ತು ಬಾಹ್ಯಾಕಾಶದಲ್ಲಿ ಉಪಗ್ರಹಗಳಿಗೆ ಇಂಧನ ತುಂಬಿಸುವ ತಂತ್ರಜ್ಞಾನವನ್ನು ಭಾರತ ಅಭಿವೃದ್ಧಿಪಡಿಸ್ತಾ ಇದೆ. ಇನ್ನು ಕೃತಕ ಬುದ್ಧಿ ಅಂದರೆ ಎಐಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಾ ಇದ್ದು, ಇವು ಶಸ್ತ್ರಾಸ್ತ್ರಗಳ ಬಳಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು, ಯುದ್ಧ ತಂತ್ರ ರೂಪಿಸೋಕೆ ಎಐಯನ್ನು ವ್ಯಾಪಕವಾಗಿ ಬಳಸೋಕೆ ಮೋದಿ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಇಲ್ಲಿ 4 ವಿಭಾಗಗಳಲ್ಲಿ 2040ಕ್ಕೆ ಭಾರತದ ರಕ್ಷಣಾ ಸಾಮರ್ಥ್ಯ ಅತ್ಯದ್ಭುತ ಸಾಮರ್ಥ್ಯ ಆಗಲಿದೆ. ಇವೆಲ್ಲವನ್ನ ನೋಡಿದರೆ ಪಾಕಿಸ್ತಾನ ಭಾರತದ ಹತ್ತಿರಕ್ಕೆ ಬರೋ ಯೋಚನೆಯನ್ನು ಮಾಡಲ್ಲ. ಇನ್ನು ನಮ್ಮ ಪಕ್ಕದಲ್ಲಿರೋ ಚೀನಾ, ಆಗಾಗ ಎಡವಟ್ಟಾಗಿ ಆಡೋ america ಕೂಡ ಭಾರತದ ರೂಟ್ ಮ್ಯಾಪ್ ನೋಡಿ ಈಗಾಗಲೇ ದಂಗಾಗಿ ಚಿಂತೆಗಳು ಶುರುವಾಗಿವೆ. ಇಲ್ಲಿಯವರೆಗೆ ನಾವೇ ಬಲಿಷ್ಠರು ಅಂತ ಬೀಗ್ತಾ ಇದ್ದ america ಮತ್ತು ಚೀನಾ ಇನ್ನು ಮುಂದೆ ಅದ್ಯಾವ ರೀತಿಯಾಗಿ ಭಾರತವನ್ನು ನೋಡುತ್ತವೆ ಅನ್ನೋದನ್ನು ಕಾದು ನೋಡಲೇಬೇಕು. ಅದು ಈಗಾಗಲೇ ನಮಗೆಲ್ಲ ಕಾಣಿಸ್ತಾ ಇದೆ. ಇನ್ನು ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರಗಳನ್ನ ಯುದ್ಧದ ಸಮಯದಲ್ಲಿ ಭಾರತ ನಂಬೋಕೆ ಆಗಲ್ಲ. ಹಾಗಾಗಿ ಇದರಲ್ಲಿ ಬಹುತೇಕ ಆಯುಧಗಳು ಭಾರತದಲ್ಲೇ ತಯಾರಾಗುತ್ತವೆ. ಅವುಗಳನ್ನು ಭಾರತದಲ್ಲೇ ತಯಾರು ಮಾಡಬೇಕು ಅನ್ನೋದು ಮೋದಿ ಸರ್ಕಾರದ ಉದ್ದೇಶ ಮತ್ತೆ ಗುರಿ. ಒಟ್ಟಿನಲ್ಲಿ ಇವೆಲ್ಲವನ್ನ ನೋಡ್ತಾ ಇದ್ರೆ 2040ರ ವೇಳೆಗೆ ಭಾರತ ವಿಶ್ವದ ಅತ್ಯಂತ ಬಲಿಷ್ಠ ಸೇನೆಯನ್ನು ಹೊಂದಿರೋ ರಾಷ್ಟ್ರ ಅನ್ನಿಸಿಕೊಳ್ಳುತ್ತೆ ಅನ್ನೋದು ಮಾತ್ರ ನಿಜ. ಇದು ಗೆಳೆಯರೇ, ಮೋದಿ ಸರ್ಕಾರ ಮುಂದಿನ 15 ವರ್ಷಗಳ ರೋಡ್ ಮ್ಯಾಪ್ ಮತ್ತು ಕೇವಲ ಮಿಲಿಟರಿ ಅಪ್ಗ್ರೇಡ್ ಅಲ್ಲದೆ ಭಾರತದ ಸಾರ್ವಭೌಮತೆಯ ದಿಕ್ಸೂಚಿಯನ್ನ ಬದಲಾಯಿಸೋಕೆ ಸಿದ್ಧತೆ ಮಾಡಿಕೊಂಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.